Good morning, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel GAYU'S GLITZ. ಧನುರ್ಮಾಸದ ಪೂಜೆಯೊಂದಿಗೆ ಇವತ್ತಿನ ಈ vlog ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಿಮ್ಮೆಲ್ರಿಗೂ ಆ ಭಗವಂತ ಆರೋಗ್ಯ ಹಾಗೂ ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಧನುರ್ಮಾಸದ ಪೂಜೆ ಬೆಳಗ್ಗೆ 6 ಗಂಟೆ ಒಳಗಡೆನೆ ಪೂಜೆ ಆಗಬೇಕು. ಯಾಕಂದರೆ ಬ್ರಾಹ್ಮಿ ಮುಹೂರ್ತ 6 ಗಂಟೆ ಒಳಗಡೆ ಮಾಡಿದರೆ ಮಾತ್ರ ನಮಗೆ ಸಿಗುತ್ತೆ. ಆಕಾಶದಲ್ಲಿ ಚುಕ್ಕಿ ಮೂಡೋಕ್ಕೆ ಮುಂಚೆನೇ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಸೊ ಅದೇ ಒಂದು ಪ್ರಯತ್ನ ನಂದು ಕೂಡ ಆಗಿದೆ. ಹಾಗೆ ಏರುಪೇರು ಬೇರೆ ಊರುಗಳಿಗೆ ಹೋದಾಗ ಕೆಲವೊಮ್ಮೆ ತಪ್ಪುತ್ತೆ. ಆದರೆ ಊರಲ್ಲಿ ಮನೆಯಲ್ಲಿ ಇರೋ ಅಷ್ಟು ದಿನ ಯಾವ ಕಾರಣಕ್ಕೂ ಪೂಜೆನ ತಪ್ಪಿಸಬಾರ್ದು ಅನ್ನೋದು ನನ್ನ ಅನಿಸಿಕೆ. ಹಾಗೆ ಬೆಳಗ್ಗೆನೇ ಪೊಂಗಲ್ ಕೂಡ ಮಾಡ್ಕೊಂಡಿದ್ದೀನಿ ನೈವೇದ್ಯಕ್ಕೆ. ಸ್ನಾನ ಮಾಡಿ ಎಲ್ಲ ರಾತ್ರಿ ಕಿಚನ್ clean ಮಾಡಿರ್ತೀನಲ್ವ, ಒಂದು ಸಲ ಗ್ಯಾಸ್ನ ಇನ್ನೊಂದು ಸಲ ಸ್ಟೋವ್ನ ಒರೆಸ್ಕೊಂಡು ಅದ್ರ ಮೇಲೆ ಪೊಂಗಲಿಗೆ ಇಟ್ಕೊಂಡು ಪೂಜೆ ಮಾಡ್ತಾ ಇರ್ತೀನಿ. ಅಂದರೆ ಎಲ್ಲ ದೀಪಗಳನ್ನು ಹಚ್ಕೊಳ್ಳೋದು ಮಾಡೋದೆಲ್ಲ ಮಾಡೋ ಅಷ್ಟರಲ್ಲಿ 2 ನಿಮಿಷಕ್ಕೆ ಆಗೋಗುತ್ತೆ. ಯಾಕೆ ಅಂದರೆ ಪುಟಾಣಿ ಕುಕ್ಕರಲ್ಲಿ ಒಂದೇ ಒಂದು ಟೀ ಲೋಟದಷ್ಟು ಅಕ್ಕಿ ಮತ್ತು ಬೇಳೆ ಇಟ್ಟರೆ ಆಯಿತು. ಆ ನಂತರ ಸ್ವಲ್ಪ ಬೆಲ್ಲ, ಒಣಕೊಬ್ಬರಿ ತುರಿದ್ರೆ ಓಕೆ, ಏಲಕ್ಕಿ ಪುಡಿ, ಒಂಚೂರು ತುಪ್ಪ ಹಾಕಿಬಿಟ್ರೆ ಪೊಂಗಲ್ ರೆಡಿ. ತುಂಬ ಶ್ರೇಷ್ಠವಾದ ನೈವೇದ್ಯ ಈ ಪೊಂಗಲ್. ನಿಮಗೆ ವೈಕುಂಠ ಒಂದು ಏನು ಹೇಳ್ತಾರೆ ಲಭ್ಯ ಆಗುತ್ತೆ ಅಂತ ಹೇಳ್ತಾರೆ ಈ ಥರ ನಾವು ನಡ್ಕೊಂಡ್ರೆ. ಬನ್ನಿ, ಮೊದಲನೇದಾಗಿ ಪನ್ನೀರ್ ಪರಾಟ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮೊದಲು ಪನ್ನೀರನ್ನ ತಗೊಂಡು ಚೆನ್ನಾಗಿ ಕೈಯಲ್ಲಿ ಕ್ರಷ್ ಮಾಡ್ಕೊಳ್ಳಿ. ಇದು ಮನೆಯಲ್ಲೇ ಮಾಡಿದ್ದ ಪನ್ನೀರ್ ಆಗಿರೋದ್ರಿಂದ ಫ್ರೀಝರಲ್ಲಿ ಇಟ್ಟಿದ್ದೆ. ತೆಗೆದು ಸ್ವಲ್ಪ ಹೊತ್ತು ಬಿಸಿ ನೀರಲ್ಲಿ ಹಾಕಿ ಈಗ ಅದನ್ನು ಚೆನ್ನಾಗಿ ಕ್ರಷ್ ಮಾಡ್ಕೊಳ್ತಾ ಇದ್ದೀನಿ. ಗಂಟು ಗಂಟಾಗಿರುತ್ತೆ. ಆ ಗಂಟು ಗಂಟಾಗಿದ್ದಾಗ ನಮಗೆ ಫಿಲ್ಲಿಂಗ್ ಮಾಡೋಕ್ಕೆ ಕಷ್ಟ. ಹಾಗೆ ಇಲ್ಲಿ ಕುಟ್ಕೊಂಡಿದ್ದೀನಿ. ಏನಂದರೆ ಒಂದೇ ಒಂದು ಹಸಿಮೆಣಸಿನ್ಕಾಯಿ, ಹಾಗೆ ಒಂದು ಅರ್ಧ ಇಂಚಷ್ಟು ಶುಂಠಿ, ಹಸಿ ಶುಂಠಿ, ಹಾಗೆ ಮನೇಲಿ ಗ್ರೀನ್ ಪೀಸ್ ಇತ್ತು, ಫ್ರೆಶ್ ಆಗಿರೋ ಹಸಿ ಬಟಾಣಿ, ಈಗ ಸೀಸನ್ ಅಲ್ವಾ, ಅದನ್ನು ಒಂದು ಇಡೀ ಹಾಕಿ ಚೆನ್ನಾಗಿ ಕುಟ್ಕೊಂಡಿದ್ದೀನಿ. ಯಾಕಂದರೆ ಅದು ಕೂಡ ಫಿಲ್ಲಿಂಗ್ ಮಾಡೋಕ್ಕೆ ಬರಲ್ಲ, ಹಾಗಾಗಿ ಅದನ್ನು ಸ್ವಲ್ಪ ತರಿತರಿಯಾಗಿ ಕುಟ್ಕೋಬೇಕಾಗತ್ತೆ. ಈ ಮೂರನ್ನು ಕುಟ್ಕೊಂಡು ಈಗ ಪನ್ನೀರ್ ಜೊತೆ ಬೆರೆಸ್ಕೊಳ್ತಾ ಇದ್ದೀನಿ. ಮತ್ತು ಪರಾಟಾಗೆ ಏನೆಲ್ಲ ಆ್ಯಡ್ ಮಾಡಬೇಕು ಅಂತ ನಾ ಹೇಳ್ತಾ ಹೋಗ್ತೀನಿ. ಸೊ ಇದು ಪನ್ನೀರ್ ಬದಲಿ ನೀವಿಲ್ಲಿ ಆಲೂಗಡ್ಡೆ ಸೇರಿಸ್ಬೋದು ಅಥವಾ ಕೋಸು ಸೇರಿಸ್ಬೋದು. ಎಲೆಕೋಸು, ಹೂಕೋಸು. ಹೂಕೋಸಾದರೆ ತುರ್ಕೊಳ್ಳಿ, ಎಲೆಕೋಸಾದರೆ ಚಿಕ್ಕದಾಗಿ ಹೆಚ್ಕೊಳ್ಳಿ. ಸೊ ಅಲ್ಲಿಗೆ ನೀವು ಯಾವ ಫಿಲ್ಲಿಂಗ್ ಬೇಕಾದರೂ ಮಾಡ್ಕೋಬೋದು. ಸೊ ನನಗೆ ಸ್ವಲ್ಪ ಸ್ಪೈಸಿ ಇಷ್ಟ ಆಗಿರೋದ್ರಿಂದ ಚೂರು ಖಾರದ ಪುಡಿ ಹಾಕಲೇಬೇಕು. ಸ್ವಲ್ಪ ಏರುಪೇರು ನಿಮ್ಮ ನಿಮ್ಮ ರುಚಿಗೆ ತಕ್ಕಷ್ಟು ಒಂಚೂರು ಉಪ್ಪು.
ಹಾಗೆ ಇನ್ನೂ ಸ್ವಲ್ಪ ಸ್ಪೈಸಪ್ ಮಾಡೋಕ್ಕೆ ಮಸಾಲಗಳನ್ನು ಆ್ಯಡ್ ಮಾಡ್ಬೋದು. ಗರಂ ಮಸಾಲ ಇಷ್ಟ ಆಗೋರಿಗೆ ಗರಂ ಮಸಾಲ ಹಾಕ್ಕೋಬೋದು. ನಾನು ಗರಂ ಮಸಾಲ ಜಾಸ್ತಿ ಬಳಸಲ್ಲ. ಇಲ್ಲಿ ಒಂದು 1/4 ಟೀ ಸ್ಪೂನಷ್ಟು ಜೀರಿಗೆ ಪುಡಿ, ಒಂದು 1/4 ಟೀ ಸ್ಪೂನಷ್ಟು ಧನಿಯಾ ಪುಡಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ನಾನು ಮನೆಯಲ್ಲಿ ಸ್ಲಿಪ್ಪರ್ ಹಾಕೊಳ್ಳೋದ್ರ ಬಗ್ಗೆ, ಚಪ್ಪಲ್ ಹಾಕೊಳ್ಳೋದ್ರ ಬಗ್ಗೆ ತುಂಬ ಜನ ಕೇಳ್ತಾ ಇರ್ತೀರ. ನನಗೆ ಒಂದು ಕಾಲಲ್ಲಿ ಪ್ರಾಬ್ಲಮ್ ಇದೆ, ಹಿಮ್ಮಡಿಯಲ್ಲಿ ಒಂದು ಸಾಫ್ಟ್ ಸರ್ಫೇಸ್ ಮೇಲೆ ನಿಂತ್ಕೋಬೇಕು ಅನ್ನೋದಿದೆ ಒಂದೇ ಕಾಲಿಗೆ. ಸೊ ಆ ಒಂದು ಕಾಲಿಗೆ ನಾನು ಚಪ್ಪಲಿ ಹಾಕ್ಕೊಂಡು ಇನ್ನೊಂದು ಕಾಲಿಗೆ ಬಿಡೋಕ್ಕೆ ಬರಲ್ಲ. ಸೊ ಹಾಗಾಗಿ ನಾನು ಮನೇಲಿ ಚಪ್ಪಲಿ ಹಾಕ್ಕೋತೀನಿ. ಸೊ ದೇವರ ಮನೆ ಸಪ್ರೇಟ್ ಇದೆ ನಮ್ಮ ಮನೇಲಿ, ಅಡುಗೆ ಮನೇಲೂ ಹಾಕ್ಕೋತೀವಿ. ಯಾಕಂದರೆ ಕೆಳಗಡೆ ನಾವೇನು ಅಡುಗೆ ಗಿಡ್ಗೆ ಏನೂ ಮಾಡಲ್ಲ, ಎಲ್ಲ ಸ್ಲ್ಯಾಬ್ ಮೇಲೆ ಮಾಡೋದ್ರಿಂದ ಚಪ್ಪಲಿ ಹಾಕ್ಕೋತೀನಿ. ಇಲ್ಲಿ ಒಂದು ಅರ್ಧ ಸ್ಪೂನ್, 1/4 ಸ್ಪೂನಷ್ಟು ಧನಿಯಾ ಪುಡಿ, ಕಸೂರಿ ಮೇಥಿನೂ ಸ್ವಲ್ಪ ಹಾಕಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಬೆರೆಸ್ಕೊಂಬಿಡೋಣ. ನಮ್ಮ ಫಿಲ್ಲಿಂಗ್ ರೆಡಿ. ರುಚಿಗೆ ಏನೇನು ಬೇಕೋ ಆ ಅನುಗುಣವಾಗಿ ನೀವು ಫಿಲ್ಲಿಂಗ್ನ ಮಾಡ್ಕೋಬೋದು. ಅಂದರೆ ಬೆಳ್ಳುಳ್ಳಿ ಹಾಕಬೇಡಿ, ಬೆಳ್ಳುಳ್ಳಿ ಹಾಕ್ಬಿಟ್ರೆ ನಾರ್ಮಲ್ ಮಸಾಲ ಅನಿಸುತ್ತೆ. ಇದಕ್ಕೆ ಪರಾಟ ಮಾಡುವಾಗ ಹಸಿ ಶುಂಠಿ ಮಾತ್ರ ಹಾಕಿದ್ರೆ ರುಚಿ ಹೆಚ್ಚಿರುತ್ತೆ. ಕಸೂರಿ ಮೇಥಿ ಜಾಸ್ತಿನೇ ಹಾಕ್ಬೋದು, ನಿಮ್ಮ ಇಷ್ಟ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹೆಚ್ಚಿ ಇದಕ್ಕೆ ಬೆರೆಸ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಈಗ ಬನ್ನಿ ಬೇಗ ಬೇಗ ನಾನು ಪರಾಟ ಮಾಡಿ ತೋರಿಸ್ತೀನಿ. ಮೆಂತ್ಯ ಸೊಪ್ಪು ಹಾಕಿ ಚಪಾತಿ ಹಿಟ್ಟನ್ನು ಕಲಸಿ ಇಟ್ಬಿಟ್ಟಿದ್ದೆ. ನಾನು ಇದಕ್ಕೆ ಸ್ಪೆಷಲಾಗಿ ಪರಾಟಾಗಿ ಹಿಟ್ಟನ್ನು ಸಪ್ರೇಟ್ ಮಾಡ್ಕೊಳ್ಳಲ್ಲ, ಅದೇ ಚಪಾತಿ ಹಿಟ್ಟು ಒಂದು ದೊಡ್ಡ ಚಪಾತಿ ಆಗೋಷ್ಟು ಹಿಟ್ಟು ತೊಗೊಂಡಿದ್ದೀನಿ. ಯಾಕಂದರೆ ನನಗೆ ಒಂದೇ ಒಂದು ದೊಡ್ಡ ಪರಾಟ ಮಾಡ್ಕೊಂಡ್ಬಿಡೋಣ, ಮನೆಯಲ್ಲಿ ಒಬ್ಬಳೇ ಇದ್ದೆ ಅವತ್ತು, ಲಂಚಿಗೆ ಮನೆಯವ್ರು ಇರಲಿಲ್ಲ. ಸೊ ಏನು ಸ್ವಲ್ಪ ಮಾಡ್ಕೊಂಡ್ರಾಯ್ತು, ಒಬ್ಳಿಗೆ ಎಷ್ಟು ಬೇಕೋ ಅಷ್ಟೇ ಅಂದ್ಕೊಂಡು ಫಿಲ್ಲಿಂಗ್ ಯಾವಾಗಲೂ ಅಷ್ಟೇ ನೀವು ಮಾಡೋದು ಜಾಸ್ತಿ ಫಿಲ್ಲಿಂಗ್ ಮಾಡಿ, ಅದು ಹೆಲ್ದಿ ಇದ್ದರೆ ಮಾತ್ರ. ಆಲೂ ಗಿಲು ಆದರೆ ಜಾಸ್ತಿ ಫಿಲ್ಲಿಂಗ್ ಬೇಡ. ಹೆಲ್ದಿ ಏನಾದರೂ ಈ ಥರ ಪನ್ನೀರ್ ಇದ್ದರೆ, ಟೋಫು ಇದ್ದರೆ ಈ ಥರದನ್ನು ನೀವು ಜಾಸ್ತಿ ಫಿಲ್ಲಿಂಗ್ ಮಾಡ್ಕೋಬೋದು. ನಾನಿಲ್ಲಿ ಸಿಕ್ಕಾಪಟ್ಟೆ ಫಿಲ್ಲಿಂಗ್ ಮಾಡ್ತಾಯಿದ್ದೀನಿ, ಯಾಕಂದರೆ ಪಲ್ಯ ತಿನ್ನೋದ್ರ ಬದಲು ಇದೇ ಅಲ್ವಾ ಇವಾಗ ಪರಾಟ ಅಂದರೆ ಜಸ್ಟ್ ಅದಕ್ಕೊಂಚೂರು ತುಪ್ಪನೋ ಏನೋ ಹಾಕ್ಕೊಂಡು, ಇಲ್ಲ ಮೊಸರು ಇಲ್ಲ ಉಪ್ಪಿನಕಾಯಿ ಏನಾದರೂ ಇಟ್ಕೊಂಡು ತಿಂದರೆ ಮುಗೀತು. ಕಾಂಬಿನೇಷನ್ ಅವರಿಷ್ಟ. ಯೂಶ್ವಲಿ ಟ್ರೆಡಿಷ್ನಲ್ ಪರಾಟ ತಿನ್ನೋದು ಮೊಸರು ಜೊತೆಗೆ, ಇಲ್ಲಾಂದರೆ ಉಪ್ಪಿನಕಾಯಿ ಜೊತೆಗೆ ತಿಂತಾರೆ. ನಾನು ಅದೇನು ಇಷ್ಟಪಡಲ್ಲ, ನನಗೆ ತುಪ್ಪ ಅಥವಾ ಬೆಣ್ಣೆ ಏನಾದರೂ ಇದ್ದರೆ ಓಕೆ, ಸಾಕು ಅನಿಸ್ಬಿಡುತ್ತೆ. ನೋಡಿ ಈ ಥರ ಸಮೋಸ ಪ್ಯಾಕ್ ಮಾಡ್ತೀವಲ್ಲ ಆ ಥರ ನಾವೀಗ ಫಿಲ್ಲಿಂಗ್ ಮಾಡ್ತಾಯಿದ್ದೀವಿ. ಸಮೋಸ recipe ತೋರಿಸ್ರಿ ಅಂತ ಕೇಳ್ಬೋದು. ಈಗ ಅದು ಡೀಪ್ ಫ್ರೈ ಮಾಡೋದ್ರಿಂದ ಜಾಸ್ತಿ ಆ ಥರ ಐಟಮ್ಸ್ ಮಾಡೋದೇ ಇಲ್ಲ ಮನೆಯಲ್ಲಿ, ಅದೊಂದು ಪ್ರಾಬ್ಲಮಿಗೋಸ್ಕರ ನಾನು ನಿಮಗೆ ತೋರ್ಸೋಕ್ಕಾಗಲ್ಲ. ಸೊ ಏನಿಲ್ಲ, ತುಂಬ ಸಿಂಪಲ್ಲಾಗಿ ಇದನ್ನು ಫಿಲ್ ಮಾಡ್ಕೋಬೋದು. ಎಲ್ಲೂ ಕೂಡ ಗ್ಯಾಪ್ ಇಲ್ಲದೆ ಮುಚ್ಕೊಂಡ್ರೆ ಆಯಿತು. ಒಂದು ಸಲ ನೀವು ಅದನ್ನು ಲಟ್ಸೋಕ್ಕೆ ಶುರು ಮಾಡಿದ್ರೆ ಸರಿ ಹೋಗುತ್ತೆ, ಅದೇನು ಆಚೆ ಬರಲ್ಲ, ಯಾಕಂದರೆ ಹಿಟ್ಟು ಜಾಸ್ತಿ ಇರೋದ್ರಿಂದ ಅದೆಲ್ಲೂ ಆಚೆ ಬರಲ್ಲ. ಸ್ವಲ್ಪ ದಪ್ಪನಾಗೆ ಇದನ್ನು <clears throat> ಲಟ್ಟಿಸ್ಕೊಳ್ಳಿ, because ಒಳಗಡೆ ಸ್ಟಫಿಂಗ್ ತುಂಬ ಇರುತ್ತಲ್ವ. ಸೊ ನೋಡಿಕೊಂಡು ಸ್ವಲ್ಪ ಜಾಸ್ತಿನೇ ಸ್ಟಫಿಂಗ್ ಮಾಡ್ಕೊಳ್ಳಿ, ಲಟ್ಟಿಸ್ಕೊಳ್ಳಿ. ತುಂಬ ಅಗಲ ಬೇಡ, ತೆಳುವಾಗಿ ನಾವು ಮಾಡಬೇಕು ಅಂತ ಹೊರಟ್ರೆ ಅದು ಅಷ್ಟು ಚೆನ್ನಾಗಿ ಬರಲ್ಲ, ಉಬ್ಕೊಂಡು ಬರಲ್ಲ, ಪರಾಟ ಸಾಫ್ಟ್ ಅಂತಲೂ ಅನಿಸಲ್ಲ. ಅದಕ್ಕೋಸ್ಕರ ಸ್ವಲ್ಪ ದಪ್ಪ ದಪ್ಪನೇ ಪರಾಟನ ಮಾಡ್ಕೋಬೇಕಾಗತ್ತೆ ನಿಮಗೆ. ಹಾಗೆ ಇನ್ನೂ ಒಂದು recipe ಕೂಡ ಇವತ್ತಿದೆ. ಕಂಪ್ಲೀಟಾಗಿ ವಿಡಿಯೋ ನೋಡಿದ್ರೆ ನಿಮಗೆ Detailed recipe of puliyogare ಗೊಜ್ಜಲ್ಲ, ಪುಳಿಯೋಗರೆ ಪೌಡ್ರನ್ನ ತೋರಿಸ್ತೀನಿ ಇವತ್ತು. ನಾನು ಮಾಡಿದ್ದಲ್ಲ, ಅರುಣಾನೇ ಮಾಡಿ ತೋರಿಸ್ತಾರೆ. ಅರುಣ ಹತ್ರ ಎಲ್ಲ ರೀತಿಯ ಪೌಡರ್ ಸಿಗುತ್ತೆ, ನಿಮಗೆ ಗೊತ್ತು. ಅವರು ಪುಳಿಯೋಗರೆ ಮಾಡುವಾಗ ನಮ್ಮ ಸಬ್ಸ್ಕ್ರೈಬರ್ಸ್ ಯಾರಿಗೆಲ್ಲ ಕೊಂಡ್ಕೊಳ್ಳೋಕ್ಕಾಗಲ್ಲ ಅಲ್ವಾ, ಅವರು ಮನೇಲಿ ಮಾಡ್ಕೋಬೋದು ಅಂತ recipe ನ ಡೀಟೇಲಾಗಿ ತೋರಿಸಿದ್ದಾರೆ. ಇನ್ನು ಅವರ ಪುಳಿಯೋಗರೆ ಪೌಡ್ರಂತೂ ಆಸಮ್ ಅಂದರೆ ಆಸಮ್, ಅಷ್ಟು ಚೆನ್ನಾಗಿದೆ. ನಾವೆಲ್ಲ ಅವ್ರ ಹತ್ರನೇ ತೊಗೊಂಡಿರೋದು ಪುಳಿಯೋಗರೆ ಪೌಡರ್ನ. ಸೊ ತರಿಸ್ಕೊಳ್ಳೋದು ಅಲ್ಲಿಂದನೇ, ಇವಾಗ ಮಾಡೋದೇ ಬಿಟ್ಬಿಟ್ಟಿದ್ದೀವಿ ನಾವು, ಯಾರೂ ಮಾಡ್ತಾಯಿಲ್ಲ ಇವಾಗ. ಬಟ್ ಯಾರಿಗೆಲ್ಲ ತರಿಸ್ಕೊಳ್ಳೋಕ್ಕಾಗಲ್ಲ ಅವರು ಅದನ್ನು recipe ನೋಡಿ ಮಾಡ್ಕೊಳ್ಳಿ. ಇನ್ಯಾರಿಗೆ ಮಾಡ್ಕೊಳ್ಳೋಕೆ ಟೈಮ್ ಇಲ್ಲ, ನಾವು ಹೇಗೆ ಮಾಡ್ಕೊಳ್ಳೋದು ಅನ್ನೋರಿದ್ದರೆ ನೀವು ಆರ್ಡ್ರ್ ಮಾಡಿ ಅರುಣ ಹತ್ರ ಪುಳಿಯೋಗರೆ ಪೌಡ್ರನ್ನ ತರಿಸ್ಕೋಬೋದು ಆರ್ಯನ್ಸ್ food ಪ್ರಾಡಕ್ಟ್ಸಿಂದ. ಸೊ ನನ್ನ ಬಿಸಿ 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 ಪರಾಟ ರೆಡಿ ಆಗ್ತಾಯಿದೆ. ಎಷ್ಟು ಟೇಸ್ಟಿಯಾಗಿತ್ತು ಅಂದರೆ ನಿಜವಾಗ್ಲೂ ನಮ್ಮ ಸೀಸನು ಖುಷಿ ಖುಷಿಯಾಗಿ ಇಸ್ಕೊಂಡು ತಿಂದ. ಅವನಿಗೆ ಮೊದಲೇ ಪನ್ನೀರ್ ಇಷ್ಟ, ಅವನು ಪರಾಟ ಅಂತೂ ತುಂಬ ಖುಷಿಯಾಗಿ ತಿಂದ. ಅದು ಅವನಿಗೆ ಏನಂದರೆ ಬೆಣ್ಣೆ, ಹಾಗೆ ಕೆನೆ, ಪನ್ನೀರು ಇದೆಲ್ಲ ತುಂಬ ಇಷ್ಟ. ಮನೇಲಿ ನಾನು ಸ್ವಲ್ಪ ಬೆಣ್ಣೆ ಕಡಿಯೋಕ್ಕೆ ಬಂದರೆ ಗೊತ್ತಾಗ್ಬಿಡುತ್ತೆ, ಬಂದು ನಿಂತ್ಕೋತಂಗೆ ಬೇಕು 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 ಅಂತ. ಅವನನ್ನು ಕದ್ದು ಮುಚ್ಚಿ ಬೆಣ್ಣೆ ಕಡಿಯೋ ಥರ ಆಗೋಗಿದೆ ಇವಾಗ. ಸೊ ನೋಡಿ ಎಷ್ಟು ಚೆನ್ನಾಗಿ ಸುತ್ತಲಿಗೂ ಬೆಂದಿದೆ. ನಿಮಗೆ ಒಳಗಡೆ ಸ್ಟಫಿಂಗ್ ಕಾಣಿಸ್ತಾ ಇರೋದ್ರಿಂದ ಈಗ ಚಪಾತಿ ದಪ್ಪ ಇಲ್ಲ, ಅಂದರೆ ಮೇಲಿನ ಹಿಟ್ಟು ದಪ್ಪ ಇಲ್ಲ ಅಂತ ನಿಮಗೆ ಅರ್ಥ ಆಗುತ್ತೆ. ಎಲ್ಲ ಸ್ಟಫಿಂಗ್ ಕಾಣ್ತಾ ಇದೆ ನೋಡಿ. ಬಟ್ ಎಲ್ಲೂ ಆಚೆ ಕಡೆ ಬರಲ್ಲ, ಬೈಂಡಿಂಗ್ ಚೆನ್ನಾಗಿರುತ್ತೆ, ಎಲ್ಲೂ ಆಚೆ ಬರಲ್ಲ. ನೋಡ್ಕೊಂಡು ಒಂದು ಸಲ ಮಾಡೋ ತನಕ, ಹೊಸದಾಗಿ ಮಾಡೋರಿಗೆ ಒಂದು ಸಲ ಮಾಡೋ ತನಕ ಅಷ್ಟೇ ಇದು. ಮಕ್ಕಳು ಮಾತ್ರ ತುಂಬ ಖುಷಿಯಾಗಿ ತಿಂತಾರೆ. ಆದರೆ ಆ್ಯಂಡ್ ಇದು ರಿಚ್ ಇನ್ ಪ್ರೋಟೀನ್, ಪ್ರೋಟೀನ್ ಹೆಚ್ಚಾಗಿರೋದ್ರಿಂದ ನೀವು ಮಕ್ಕಳಿಗೆ ಬ್ರೇಕ್ಫಾಸ್ಟು, ಲಂಚು, ಡಿನ್ನರ್ ಯಾವಾಗಾದರೂ ಕೊಡ್ಬೋದು. ಒಂದು ತಿನ್ನಲಿಕ್ಕೆ ಒಂದು ಲಂಚ್ ಬಾಕ್ಸಿಗೆ ಹಾಕಿಬಿಟ್ರೆ, ಎರಡು ಮಾಡಿಕೊಟ್ರೆ ಮಕ್ಕಳ ದೇಹಕ್ಕೆ ಏನೇನು ಬೇಕೋ ಅಷ್ಟು ಪೌಷ್ಟಿಕಾಂಶ ನಾವು ಕೊಟ್ಟಂಗಾಗುತ್ತೆ. ಜೊತೆಗೆ ಮೊಸರು ಕೊಟ್ಟು ಕಳಿಸಿ, ಆಗ ಪ್ರೋಬಯೋಟಿಕ್ಸ್ ಕೂಡ ಆ್ಯಡ್ ಆಗುತ್ತೆ, ಡೈಜೆಷನ್ ಇಂಪ್ರೂವ್ ಮಾಡುತ್ತೆ. ಹಾಗೆ ಗಟ್ ಹೆಲ್ತ್, ಅವರ ಹೊಟ್ಟೆಯಲ್ಲಿ ಯಾವುದೇ ಸಮಸ್ಯೆ ಇಲ್ಲದೆ ಇರೋ ಥರ ಆರೋಗ್ಯವಾಗಿ ನಿಮ್ಮ ಮಕ್ಕಳು ಇರ್ತಾರೆ. ಬನ್ನಿ, ರಾತ್ರಿ ಡಿನ್ನರ್ಗೆ ವಾಂಗಿಬಾತ್ ಮಾಡಿದ್ದೆ, ಅದನ್ನು ಕೂಡ ತೋರಿಸ್ತೀನಿ. Because ರಾತ್ರಿ ಒಂದು ಊಟಕ್ಕೆ ಈಗ ಸಾಂಬಾರು ಮಾಡೋದೇನು ಅಂತ ಅಂದ್ಕೊಂಡು ನಮ್ಮ ಮನೆಯವ್ರು ಕೂಡ ಇದ್ದರು, ವಿಜಿ ಕೂಡ ಇದ್ದ ರಾತ್ರಿ ಊಟಕ್ಕೆ. ಸೊ ವಾಂಗಿಬಾತ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಸಾಸಿವೆ, ಜೀರಿಗೆ, ಎಣ್ಣೆ ಕಾದ ನಂತರ ಕಡಲೆಬೇಳೆ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಕಡಲೆಬೇಳೆ ಹಾಕಿ ಒಂದೇ ಒಂದು 30 ಸೆಕೆಂಡ್ಸ್ ಆದ ತಕ್ಷಣವೇ ಕರಿಬೇವನ್ನ ಹಾಕ್ಬೇಕು ನಾವು. ಆ ನಂತರ ಒಣಮೆಣಸಿನ್ಕಾಯಿ. ಸೊ ನಾನು ಹಾಕ್ತಾ ಹೋಗ್ತೀನಿ, ಮಾಡ್ತಾ ಹೋಗ್ತೀನಿ. ನಿಮಗೆ ಇದನ್ನು ಏನಂದರೆ ನನಗೆ ಈ ಥರ ಎಣ್ಣೆ ಎಲ್ಲ ಸಿಡಿಯೋದು ಇಷ್ಟ ಆಗಲ್ಲ, ನಿಮಗೆ ತೋರ್ಸೋಕ್ಕೋಸ್ಕರ ನನಗೆ ಲಿಡ್ ಕ್ಲೋಸ್ ಮಾಡಿಲ್ಲ. ಹಾಗಾಗಿ ಎಲ್ಲ ಕಡೆ ಗ್ಯಾಸ್ ಸ್ಟೋವ್ ತುಂಬ ಎಲ್ಲ ಸಿಡಿತಾ ಇದೆ ಇವಾಗ. ನೋಡಿ, ಒಂದು ಕರಿಬೇವು ಹಾಕಿದ ನಂತರ ಸ್ವಲ್ಪ ಇಂಗನ್ನು ಹಾಕಿದ್ದೀನಿ. ಇಂಗು ಹಾಕಿದ ನಂತರ ಒಣಮೆಣಸಿನ್ಕಾಯಿ.
ಒಣಮೆಣ್ಸಿನ್ಕಾಯಿ ಹಾಕಿ ಅದು ಎಲ್ಲ ಸ್ವಲ್ಪ ಫ್ರೈ ಆಯಿತು ಅಂತ ಅನಿಸಿದಾಗ ಹಸಿ ಬಟಾಣಿ ಹಾಕ್ತಾಯಿದ್ದೀನಿ. ವಾಂಗಿಬಾತ್ ಅಂದ್ರೇ ಬದನೆಕಾಯಿ, ಬದನೆಕಾಯಿ ನೋಡಿದ ತಕ್ಷಣ ವಾಂಗಿಬಾತ್ ನೆನಪಾಗುತ್ತೆ ಎಲ್ರಿಗೂ. ಆದರೆ ನಮ್ಮ ಮನೆಯಲ್ಲಿ ಬದನೆಕಾಯಿ ಯಾರಿಗೂ ಇಷ್ಟ ಇಲ್ಲ. ಬದನೆಕಾಯಿ ಚಟ್ನಿ ಬಿಟ್ಟರೆ ಏನನ್ನೂ ನಮ್ಮ ಮನೇಲಿ ತಿನ್ನಲ್ಲ. ಹಾಗಾಗಿ ಬದನೆಕಾಯಿ ಬದಲಿ ಬರೀ ಹಸಿ ಬಟಾಣಿನ ಹಾಕ್ತಾಯಿದ್ದೀನಿ. ಹಸಿ ಬಟಾಣಿ ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಅದನ್ನು ಹೊರಳಾಡಿಸಿದ ಮೇಲೆ ಅದಕ್ಕೆ ನಾನು ಈಗ ಹುಣಸೆ ಹುಳಿ ಅಂದರೆ ರಸನ ಹಾಕ್ತಾಯಿದ್ದೀನಿ. ಜೊತೆಗೆ ಒಂದು ಸ್ಪೂನಷ್ಟು ಬೆಲ್ಲ ಇದನ್ನು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಇದು ಸ್ವಲ್ಪ ಕುದಿ ಬಂದ ತಕ್ಷಣ ಇದಕ್ಕೆ ನಾವು ವಾಂಗಿಬಾತ್ ಪೌಡರ್ನ ಹಾಕೋಣ. ಇಲ್ಲಿ ವಾಂಗಿಬಾತ್ ಪೌಡರ್ ರೆಡಿಯಾಗಿ ಸಿಗುತ್ತೆ, ಅದು ಆರ್ಯನ್ಸ್ food ಅವ್ರದ್ದು. ಹೌದು, ಹೇಗಿದ್ದರೂ ಮಾಡ್ತಾಯಿದ್ದೀನಿ ಅಂದ್ಕೊಂಡು ಇವತ್ತು ನಾನು ಅದನ್ನು ರೆಕಾರ್ಡ್ ಮಾಡಿ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. Because ನನಗೆ ಅವ್ರದ್ದು ಎಷ್ಟು ಇಷ್ಟ ಪ್ರಾಡಕ್ಟ್ಸ್ ಅಂದರೆ ನನಗೆ ಈಗೆಲ್ಲ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ. ನಾವು ಏನನ್ನೂ ಮಾಡ್ಕೊಳ್ತಾ ಇಲ್ಲ, ಅರುಣ ಮನೇಲೇ ಮಾಡಿ ಕಳಿಸೋದ್ರಿಂದ ತುಂಬ ಯೋಚನೆ ಮಾಡಿ ಒಳ್ಳೆಯದನ್ನೇ ಕೊಡಬೇಕು ಅಂತ ತುಂಬ ಕಷ್ಟಪಡ್ತಾರೆ. ಅದೆಲ್ಲದನ್ನು ನಾನು ನಿಮ್ಮ ಜೊತೆ ಇಲ್ಲಿ ತನಕ ಹಂಚ್ಕೊಂಡಿದ್ದೀನಿ. ನೀವು ಯಾರಾದರೂ ಹೊಸ ಸಬ್ಸ್ಕ್ರೈಬರ್ಸ್ ಇದ್ದರೆ ಅಥವಾ ಹಳೆ ಸಬ್ಸ್ಕ್ರೈಬರ್ಸ್ ಇದ್ದರೂ ಕೂಡ ಅರುಣನ ಹತ್ರ ಒಂದು ಸಲ ಟೇಸ್ಟ್ ಮಾಡಿ, ನಾನು ಹೇಳ್ತಾ ಇರೋ ಮಾತಿಗೋಸ್ಕರ ಆದರೂ ಒಂದು ಸಲ ಟೇಸ್ಟ್ ಮಾಡಿ, 100% ನೀವು ಅವ್ರ ಹತ್ರ ಪರ್ಮನೆಂಟ್ ಕಸ್ಟಮರ್ ಆಗ್ತೀರ. ಅಷ್ಟೂ ಚೆನ್ನಾಗಿದೆ ಟೇಸ್ಟ್. ಇಲ್ಲಿ ವಾಂಗಿಬಾತ್ ಗೊಜ್ಜು ಚೆನ್ನಾಗಿ ಕುದ್ದು ಈ ಹದಕ್ಕೆ ಬರಬೇಕು. ಪೂರ್ತಿ ಗಟ್ಟಿ ಆದಮೇಲೆ ನಾವು ಸ್ಟೋವ್ನ ಆಫ್ ಮಾಡಿಬಿಡೋಣ. ಆಫ್ ಮಾಡಿಬಿಟ್ಟು ಆನಂತರ ಇದಕ್ಕೆ ನಾವು ಬಿಸಿ ಅನ್ನನ ಬೆರೆಸ್ಕೋಬೇಕಾಗತ್ತೆ. ಇದಕ್ಕೆ ಬೇರೆ ಏನು ಬೇಕಾಗಲ್ಲ, ರುಚಿ ನೋಡಿಕೊಂಡು ಬೇಕನ್ಸಿದ್ರೆ ಮಾತ್ರ ಒಂದು ಚೂರು ಉಪ್ಪನ್ನು ಹಾಕ್ಬೋದೇ ಹೊರತು ಇದಕ್ಕೆ ಬೇರೆ ಏನನ್ನೂ ಹಾಕೋ ಅವಶ್ಯಕತೆ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಗಟ್ಟಿಗಾಗಿದೆ. ಹಾಗೆ ಹಸಿ ಬಟಾಣಿ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇದು ಸೀಸನ್ ಆಗಿರೋದ್ರಿಂದ ಹಸಿ ಬಟಾಣಿನ ಹಾಕಿಬಿಟ್ಟು ಬದನೆಕಾಯಿ ಹಾಕಿದರೂ ಪರವಾಗಿಲ್ಲ, ಅದ್ರ ಜೊತೆಗೆ ಹಸಿ ಬಟಾಣಿನೂ ಹಾಕಿ ಮಾಡಿ ತಿಂದು ನೋಡಿ, ನಿಜವಾಗ್ಲೂ ಅಮೇಝಿಂಗ್ ಅಂತ ಅನ್ನಿಸ್ದೇ ಇದ್ದರೆ ಕೇಳಿ. ಇಲ್ಲಿ ನಾನು ಸ್ವಲ್ಪ ಹಸಿ ಕಾಯಿ ತುರಿನೂ ಹಾಕ್ಕೊಳ್ತಾ ಇದ್ದೀನಿ. ಒಣ ಕೊಬ್ಬರಿ ತುರಿನೂ ಹಾಕ್ಬೋದು ಅಥವಾ ಹಸಿ ಕಾಯಿ ತುರಿನಾದರೂ ಹಾಕ್ಬೋದು, ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದು ಆಪ್ಷನಲ್. ನಿಮ್ಮ ಮನೇಲಿ ಯಾರಿಗಾದ್ರೂ ಇಷ್ಟ ಆದರೆ ಓಕೆ, ಇಷ್ಟ ಆಗದಿದ್ದರೆ ಹಾಕಬೇಡಿ. ನಾನು ಸೆಲ್ಫಿ ಕ್ಯಾಮ್ರಾದಲ್ಲಿ ನಾನು ಶೂಟ್ ಮಾಡ್ತಾ ಇರೋದ್ರಿಂದ ಲೆಫ್ಟು ರೈಟು ರೈಟು ಲೆಫ್ಟು ಕಾಣಿಸುತ್ತೆ ನಿಮಗೆ. ಓಕೆ, ಕನ್ಫ್ಯೂಷನ್ ಆಗೋದು ಬೇಡ. ಎಡಗೈಲಿ ಕೆಲಸ ಮಾಡ್ತಾಯಿದ್ದಾರೆ ಅಂದ್ಕೋಬೇಡಿ. ನಾನು ನೋಡಿ ವಾಚ್ ಹಾಕಿರೋದು ಲೆಫ್ಟ್ ಹ್ಯಾಂಡು, ಬಳೆ ಹಾಕಿರೋದು ರೈಟ್ ಹ್ಯಾಂಡು. ಇಲ್ಲಿ ಕ್ಯಾಮ್ರಾದಲ್ಲಿ ಹೀಗೆ ಕಾಣಿಸೋದದು. ಸೊ ನಮ್ಮ ಮನೆಯಲ್ಲಿ ವಾಂಗಿಬಾತ್ ಡಿನ್ನರ್ಗೆ ರೆಡಿ ಆಯಿತು. ಸಕ್ಕತ್ತಾಗಿತ್ತು, ತುಂಬ ಎಲ್ಲರೂ ಇಷ್ಟಪಟ್ಟರು. ಎಲ್ಲರೂ ಎಲ್ಲದನ್ನು ಇಷ್ಟಪಡ್ತಾ, ಅದರಲ್ಲೂ ಅರುಣ ಅವರು ಇಡ್ಲಿ ಸಾಂಬಾರು ಪೌಡ್ರ್ ಹಾಕ್ಬಿಟ್ಟು ಸಾಂಬಾರು ಮಾಡಿದ್ರಂತೂ ಉಡುಪಿ ಸಾಂಬಾರು ಅಂತಲೇ ಎಲ್ಲರೂ ಅನ್ಕೋತಾರೆ. ನಮ್ಮ ಮನೆಯವರಂತೂ ಹೇಳ್ತಾ ಇರ್ತಾರೆ, ನಾನು ಚಿಕ್ಕವನಿದ್ದಾಗ ತಿಂದಿದ್ದೆ ಈ ಸಾಂಬಾರು ಟೇಸ್ಟು, ಮತ್ತು ಇವಾಗಲೇ ತಿಂತಾ ಇರೋದು ಅಂತ ತುಂಬ ಖುಷಿಪಟ್ಟು. ಯೂಶ್ವಲಿ ನಮ್ಮ ಮನೇಲಿ ನಾರ್ಮಲಾಗಿ ಮಾಡೋ ಸಾಂಬಾರು ಅಂಥ ಟೇಸ್ಟ್ ಡಿಫ್ರೆನ್ಸೇ ಇರೋಲ್ಲ ರೆಗ್ಯುಲರ್ ಸಾಂಬಾರಿಗೂ ಅದಕ್ಕೂ. ಬಟ್ ಈ ಸಾಂಬಾರು ಪೌಡ್ರ್ ಮಾಡಿದ ತಕ್ಷಣ ಕಾಮತ್ ಹೋಟ್ಲು, ಮುಂಚೆ ಉಡುಪಿ ಹೋಟೆಲ್ದು ಸಾಂಬಾರು ಪೌಡ್ರ್ ಸಾಂಬಾರು ಇರ್ತಿತ್ತು, ಅದೇ ಟೇಸ್ಟ್ ಸಿಗುತ್ತೆ ನಮಗೆ. ಸಖತ್ತಾಗಿದೆ, ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ನಿಮ್ಮ ಜೊತೆ ಇವತ್ತು ಇದನ್ನು ಹಂಚ್ಕೊಳ್ತಾ ಇದ್ದೀನಿ. ನಿಮಗೆ ವಾಂಗಿಬಾತ್ ಪೌಡ್ರು, ಪುಳಿಯೋಗರೆ ಪೌಡ್ರು, ಗರಂ ಮಸಾಲ ಅಂತೂ ಆ ಪ್ಯಾಕೆಟ್ ಓಪನ್ ಮಾಡ್ತಾ ಇದ್ದಂಗೆ ಅಷ್ಟು ಘಮ ಘಮ ಅನ್ನತ್ತೆ ನಿಜವಾಗ್ಲೂ, ಅಷ್ಟು ಅಥೆಂಟಿಕ್ಕಾಗಿ ಮಾಡಿದ್ದಾರೆ. ಹಾಗೆ ನಮ್ಮ ಸೈಡು ದಾವಣಗೆರೆ ಸೈಡ್ ಸಾಂಬಾರು ಪುಡಿ, ಹಾಗೆ ಬ್ಯಾಂಗ್ಳೂರ್ ಸೈಡ್ ಬಳಸುವಂಥ ಮೆಣಸಿನ್ಕಾಯಿ ಬೆರೆಸಿರುವಂಥ ಸಾಂಬಾರು ಪುಡಿ ಎಲ್ಲದೂ ಸಿಗುತ್ತೆ ಅರುಣ ಹತ್ರ. ಕಷಾಯ ಪೌಡ್ರಾಗಲಿ ಪ್ರತಿಯೊಂದು ತುಂಬ ಚೆನ್ನಾಗಿದೆ. ವೆರಿ natural ಆ್ಯಂಡ್ ವೆರಿ ಹೈಜಿನಿಕ್ಕಾಗಿ ಮಾಡಿದ್ದಾರೆ. ಬನ್ನಿ ಇವಾಗ ಡೀಟೇಲಾಗಿ ಪುಳಿಯೋಗರೆ recipe ನ ನೋಡ್ಕೊಳ್ಳೋಣ. ಪುಳಿಯೋಗರೆಗೆ ಧನಿಯಾ, ಜೀರಿಗೆ, ಮೆಂತ್ಯ, ಕಡಲೆಬೇಳೆ, ಉದ್ದಿನಬೇಳೆ, ಹಾಗೆ ರುಚಿಗೆ ತಕ್ಕಷ್ಟು ಬೆಲ್ಲ, ಹಾಗೆ ಉಪ್ಪು, ಸಾಸಿವೆ, ಒಣ ಕೊಬ್ಬರಿ ತುರಿ, ಹಾಗೆ ಹುಣಸೆ ಹಣ್ಣು, ಇಲ್ಲಿ ಎಳ್ಳು. ಓಕೆ, ಎಳ್ಳು ಮ್ಯಾಂಡೇಟ್ರಿ ಪುಳಿಯೋಗರೆ ಅಂದ ತಕ್ಷಣ ಇಲ್ಲಿ ಹುಣಸೆ ಹಣ್ಣನ್ನು ಚೆನ್ನಾಗಿ ಅದನ್ನು ಬೇಯಿಸ್ಕೊಂಡ್ಬಿಟ್ಟು ಅದನ್ನು ಸೋಸ್ಕೊಳ್ತಾರೆ. ಚೆನ್ನಾಗಿ ಕಲಸಿ ಅದನ್ನು ಸೋಸ್ಕೊಂಡು ಒಂಚೂರು ಸಿಪ್ಪೆ ಇಲ್ದಿರೋ ಥರ ಅದನ್ನು ಫಿಲ್ಟ್ರ್ ಮಾಡ್ಕೋಬೇಕು. ತುಂಬ ಕಷ್ಟದ ಕೆಲಸ ಅಂದರೆ ಇದೆ ಅಂತ ಹೇಳ್ತಾಯಿದ್ರು ಅರುಣ ಮ್ಯಾಮ್. ಪುಳಿಯೋಗರೆ ಗೊಜ್ಜು ಈಸಿ ಮೇಡಮ್ ಮಾಡ್ಬೋದು, ಆದರೆ ಪೌಡರ್ ಕನ್ಸಿಸ್ಟೆನ್ಸಿಗೆ ತರೋದು ತುಂಬ ಕಷ್ಟ ಇದೆ. ನಾನು ತುಂಬ ಕಷ್ಟಪಟ್ಟಿದ್ದೀನಿ. ಆ ಹುಣಸೆ ಹುಳಿನ ನಾವು ತಿಕ್ ಮಾಡೋಕ್ಕೆ ತುಂಬ ಕಷ್ಟಪಡಬೇಕು, ಅದೇ ಒಂದು ಟಾಸ್ಕ್ ಈ ಪುಳಿಯೋಗರೆಯಲ್ಲಿ ಅಂತ ಹೇಳ್ತಾಯಿದ್ರು. ರಿಯಲಿ ಅದನ್ನು ನೋಡುವಾಗ ಹಾಗೆ ಅನಿಸ್ತು ನಮಗೆ, ಎಷ್ಟು ಕಷ್ಟ ನೋಡಿ. ಹುಣಸೆ ಹುಳಿನ ತೆಗ್ದಿದ್ದಾರಲ್ವ, ಇದನ್ನು ಈಗ ಒಂದು ಬಾಣಲೆಗೆ ಹಾಕ್ಬಿಟ್ಟು ಕೈ ಆಡಿಸ್ತಾನೇ ಇರಬೇಕು, ಎಲ್ಲಿ ತನಕ ಗಟ್ಟಿ ಆಗಬೇಕು ಅಲ್ಲಿವರೆಗೂ ಅದನ್ನು ಕೈ ಆಡಿಸ್ತಾನೇ ಇರಬೇಕು. ಆಗ ಒಂದು ತಿಕ್ ಕನ್ಸಿಸ್ಟೆನ್ಸಿ ಸಿಗುತ್ತೆ. ಇಲ್ಲಿ ಉಪ್ಪು ಹಾಕ್ತಾ ಇದ್ದಾರೆ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಬೆಲ್ಲ. ಹುಣಸೆ ಹುಳಿಗೆನೇ ಹಾಕ್ಬಿಟ್ರೆ ಬೆರ್ತ್ಕೊಳ್ಳುತ್ತೆ ಚೆನ್ನಾಗಿ. ಹಾಗಾಗಿ ಅರುಣ ಇಲ್ಲಿ ಉಪ್ಪು ಮತ್ತು ಬೆಲ್ಲ ಎರಡನ್ನೂ ಹಾಕ್ಬಿಟ್ಟು ಈಗ ನೋಡಿ ಕಲಿಸ್ತಾ ಹೋಗ್ತಾರೆ. ನನಗೆ ನಿಜವಾಗ್ಲೂ ನೋಡಿ ಎಷ್ಟು ಲಾಂಗ್ ಪ್ರೊಸೆಸಪ್ಪ, ಲೆಂದಿ ಪ್ರಾಸೆಸ್ ಇದು, ಹೆಂಗೆ ಮಾಡ್ತಾರಪ್ಪ ಅಂತ ಅನಿಸ್ತು. ಹ್ಯಾಟ್ಸ್ ಆಫ್ ಅರುಣ ನಿಮ್ಮ ಪೇಷನ್ಸ್ಗೆ. ಹಾಗೆ ಇದಕ್ಕೆ ಒಂದು ಸ್ಪೂನಷ್ಟು ಅರಿಶಿನದ ಪುಡಿನ ಹಾಕಿದ್ದಾರೆ. ಇದನ್ನು ಚೆನ್ನಾಗಿ ಕೈ ಆಡಿಸ್ತಾ ಹೋಗಬೇಕು. ಈಗ ಒಂದು ಬಾಣಲೆಗೆ ಎಳ್ಳನ್ನು ಹಾಕಿ ಎಳ್ಳನ್ನು ಹುರಿದು ತೆಗೆದಿಟ್ಕೊಳ್ತಾರೆ ಇವಾಗ ಒಂದು ಸೈಡಿಗೆ. ಇದಕ್ಕೆಂದರೆ ಎಳ್ಳು ಪುಳಿಯೋಗರೆಗೆ ಹೈಲೈಟ್. ಹಾಗೆ ಜೀರಿಗೆನ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ಜೀರಿಗೆ ಕಪ್ಪಾಗಬಾರ್ದು, ಕಪ್ಪಾದರೆ ಅದರ ರುಚಿ ಹೊರಟೋಗುತ್ತೆ. ಹಾಗೆ 1-2 ಸ್ಪೂನಷ್ಟು ಮೆಂತ್ಯಕಾಳು, ಅದನ್ನು ಕೂಡ ಒಂದು ಡ್ರೈ ರೋಸ್ಟ್ ಮಾಡ್ತಾ ಇದ್ದಾರೆ. ತುಂಬ ಯಾವುದೂ ಆಗಲಿ ತುಂಬ ಕೆಂಪಾಗಬಾರ್ದು, ಒಂದು ಘಮ ಬಂದ ತಕ್ಷಣ ತೆಗೆದುಬಿಡಬೇಕು. ಈಗ ನೋಡಿ ಮೆಂತ್ಯ ಆಯಿತು. ಮೆಂತ್ಯ ಆದ ನಂತರ ನೆಕ್ಸ್ಟು ಏನಂದರೆ ಧನಿಯಾ ಕಾಳಿದೆ, ಇನ್ನು ಕಡಲೆಬೇಳೆ ಇದೆ, ಸಾಸಿವೆ ಇದೆ. ಆ ಸಾಸಿವೆ ಹಾಕಿದ್ದಾರೆ. ಸಾಸಿವೆನೂ ಕೂಡ ಚಟಪಟ ಅಂತ ಹಾಕಿದ ತಕ್ಷಣ ಅದು ಸೌಂಡ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇಮಿಡಿಯೇಟ್ಲಿ ಅದನ್ನು ಕೂಡ ನಾವು ತೆಗಿಬೇಕು. ಈಗ ಕಡಲೆಬೇಳೆ ಹಾಕ್ತಾಯಿದ್ದಾರೆ. ಕಡಲೆಬೇಳೆ ಒಂಚೂರು ಗೋಲ್ಡನ್ ಕಲರ್ ಆದ ತಕ್ಷಣ ತೆಗಿಬೋದು.
ಬಿಸಿಬೇಳೆಬಾತ್ಗೂ ಇದನ್ನೇ ಮಾಡಿದ್ರು, ಬಟ್ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಡಿಫ್ರೆನ್ಸ್ ಆಗುತ್ತೆ. ಇದಕ್ಕೆ ಹುಳಿ ಬಿದ್ದ ತಕ್ಷಣ ಇದು ಪುಳಿಯೋಗರೆ, ಹುಳಿ ಸಿಹಿ ಖಾರ ಉಪ್ಪು ಇರೋದೇ ಪುಳಿಯೋಗರೆ ಅಲ್ವಾ. ಈಗ ನೋಡಿ, ಈ ಕಡೆ ಲೆಫ್ಟ್ ಸೈಡಲ್ಲಿ ಹುಣಸೆ ಪೇಸ್ಟು ಕುದೀತಾನೇ ಇದೆ. ಅದು ಕನ್ಸಿಸ್ಟೆನ್ಸಿ ಅರುಣಂಗೆ ಬೇಕಾಗಿರೋ ಕನ್ಸಿಸ್ಟೆನ್ಸಿ ಬರೋವರೆಗೂ ಅದನ್ನು ಕುದಿಸ್ತಾನೆ ಇದ್ದಾರೆ. ಅವ್ರು ಹೇಳಿದ್ರು, 1 ವರ್ಷ ನಾನು ತೊಗೊಂಡಿದ್ದೀನಿ ಮೇಡಮ್ ಪುಳಿಯೋಗರೆ ಪೌಡ್ರ್ ಮಾಡಲಿಕ್ಕೆ ಅಂತ. ಯಾಕೆ ಅಂದರೆ ಅವ್ರಿಗೆ ಹುಣಸೆ ಹುಳಿನ ಪೌಡರ್ ರೂಪದಲ್ಲಿ ಯಾವ ರೀತಿ ಮಾಡಬೇಕಂತ ಗೊತ್ತಾಗಿರಲಿಲ್ಲಂತೆ. ತುಂಬ ಕಷ್ಟಪಟ್ಟಿದ್ದೀನಿ ಮೇಡಮ್ ನಾನು, 1 ವರ್ಷ ಪ್ರಯತ್ನ ಮಾಡಿದ್ಮೇಲೆ ನನಗೆ ಪುಳಿಯೋಗರೆ ಪೌಡರ್ನ ಹೇಗೆ ಮಾಡೋದು ಅಂತ ಗೊತ್ತಾಯಿತು. ಇಲ್ಲಿ ತನಕ ಗೊಜ್ಜು ಮಾಡೋದು ತುಂಬ ಸುಲಭ ಮಾಡಿಬಿಡ್ಬೋದು, ಬಟ್ ಪೌಡ್ರ್ ಮಾಡೋದು ತುಂಬ ಕಷ್ಟ ಇದೆ ಅಂದರು. ಆಶ್ಚರ್ಯ ಆಗಿತ್ತು, ಬಟ್ ನಿಜವಾಗ್ಲೂ ಕಷ್ಟ ಇದೆ. ಇಲ್ಲಿ ಕರಿಬೇವನ್ನು ಸ್ವಲ್ಪ ಹುರ್ಕೊಂಡ್ರು, ನೋಡ್ಬೋದು ನೀವು. ಒಂದು ಇಂಗ್ರೀಡಿಯೆಂಟ್ಸ್ ಎಲ್ಲದನ್ನು ಆ್ಯಕ್ಚುಲಿ ನಿಮಗೆ ಅರುಣಂಗೆ ಕೇಳಿದ್ರು ಕೂಡ ಹೇಳ್ತಾರೆ. ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಗೆ ಖಾರದ ಮೆಣಸಿನ್ಕಾಯಿ ಎರಡನ್ನೂ ಇಟ್ಕೊಂಡಿದ್ದಾರೆ. ಹುರಿದ ಎಲ್ಲ ಸಾಮಗ್ರಿಗಳನ್ನ ಇಟ್ಕೊಂಡಿದ್ದಾರೆ. ಈಗ ಅದಿಷ್ಟನ್ನು ಮಿಕ್ಸರ್ ಮಾಡ್ತಾರೆ. ಮಿಕ್ಸರ್ ಮಾಡಿ ಪೌಡರ್ ಮಾಡಿ ಇಟ್ಕೊಂಡಿದ್ದಾರೆ. ಆ ಪೌಡರ್ ಮಾಡಿರೋದಕ್ಕೆ ಈಗ ಅವರು ಹುಣಸೆ ಪೇಸ್ಟ್ ಯಾವ ಕನ್ಸಿಸ್ಟೆನ್ಸಿ ಇದೆ ನೋಡಿ, ತಿಕ್ಕಾಗಿ ಒಳ್ಳೆ ಅಂಟು ಬರುತ್ತಲ್ಲ ಆ ರೀತಿ ಕನ್ಸಿಸ್ಟೆನ್ಸಿ ಬಂದಿದೆ. ಅಂದರೆ ನೀರಿನ ಅಂಶ ಕಂಪ್ಲೀಟಾಗಿ ಹೋಗಬೇಕು. ನೀರಿನ ಅಂಶ ಕಂಪ್ಲೀಟಾಗಿ ಹೋದಾಗಲೇ ಅವರು ಪುಳಿಯೋಗರೆ ಮಾಡಲಿಕ್ಕೆ ಸಾಧ್ಯವಂತೆ. ಸೊ ಈಗ ಈ ಪೌಡರ್ಗೆ ಅದನ್ನು ಹುಣಸೆ ಪೇಸ್ಟು ಚೆನ್ನಾಗಿ ಬೆರ್ತ್ಕೋಬೇಕು. ನೀರು ಇಲ್ಲದೆ ಇರೋ ಕಾರಣ ಅದು ಅದರಲ್ಲಿ ಒಂದಾಗಿ ಬೆರ್ತ್ಕೊಳ್ಳುತ್ತೆ. ನಿಮಗೆ ಮಾರ್ಕೆಟಲ್ಲಿ ಸಿಗುವ ಪುಳಿಯೋಗರೆ ಪೌಡರ್ ಕನ್ಸಿಸ್ಟೆನ್ಸಿನೇ ಬರ್ತಾ ಹೋಗುತ್ತೆ. ಇದಕ್ಕಿನ್ನೂ ಒಂಚೂರು ಅಡಿಷ್ನಲ್ ಇದೆ, ಏನಂತ ನೋಡಿ, because ಒಗ್ಗರಣೆ ಹಾಕಿದ ನಂತರನೇ ನಿಮಗೆ ಅದು ಪುಳಿಯೋಗರೆ ಪೌಡರ್ ಥರ ಅನಿಸೋದು. ಈಗ ಪೌಡರ್ ರೆಡಿ ಆಯಿತು, ಹುಣಸೆ ಹುಳಿ ಬರ್ತಿರೋ ಪೌಡರ್. ಇದಕ್ಕೆ ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡ್ರಂಥ ಒಣ ಕೊಬ್ಬರಿ ಹಾಗೂ ಎಳ್ಳು ಎರಡನ್ನೂ ಹಾಕ್ತಾಯಿದ್ದೀವಿ. ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಬೆರೆಸ್ಕೋಬೇಕು. ಅಗೇನ್ ಮಿಕ್ಸಿಂಗ್ ಇರೋದೇ ಇದರಲ್ಲಿರೋವಂಥ ಮೇನ್ ಟ್ರಿಕ್ ಏನಂದರೆ ಮಿಕ್ಸಿಂಗ್. ಹುಣಸೆ ಪೇಸ್ಟನ್ನು ಪುಡಿಗೆ ಮಿಕ್ಸ್ ಮಾಡಿ ಇಟ್ಕೊಳ್ಳೋದೇ ಮೇನ್ ಟಾಸ್ಕ್ ಇದರಲ್ಲಿ. ಈಗ ನೋಡಿ, ಒಣ ಕೊಬ್ಬರಿ, ಎಳ್ಳು ಎಲ್ಲ ಹಾಕಾಯಿತು. ಇದಕ್ಕೆ ಎಳ್ಳೇ ನಾನು ಹೇಳ್ದಂಗೆ ಹೀರೋ ಇದರಲ್ಲಿ. ಸೊ ಇವಾಗ ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಅದರಲ್ಲಿ ಶೇಂಗಾನ ಕರಿತಾ ಇದ್ದಾರೆ. ಶೇಂಗಾ ಕರೆದ ನಂತರ ಅವರು ಮಾಡಿಟ್ಕೊಂಡಿರುವಂಥ ಪುಡಿನ ಇದಕ್ಕೆ ಹಾಕ್ತಾರೆ. ಸೊ ಅಲ್ಲಿಗೆ ಪೌಡರು ರೆಡ್ ಕಲರ್ ನಮಗೆ ಆಚೆ ಕಡೆ ಸಿಗುತ್ತಲ್ಲ, ಅದೇ ಥರ ಇದು ರೆಡಿ ಆಗುತ್ತೆ. ಸ್ವಲ್ಪ ಸಾಸಿವೆ ಕೂಡ ಹಾಕಿದ್ದಾರೆ, ನೋಡ್ಬೋದು ನೀವು. ತುಂಬ ಚೆನ್ನಾಗಿ ಕಲ್ತಿದ್ದಾರೆ ಅಂತ ಹೇಳ್ಬೋದು. ಖುಷಿಯಾಯಿತು ನನಗೆ, ಹೌದಲ್ಲ, ಎಷ್ಟು ಕಷ್ಟವಾದ ಟಾಸ್ಕ್ ಎಷ್ಟು ಬೇಗ ಮುಗಿಸ್ಬಿಟ್ರು ಅಂತ ಅನಿಸ್ತು. ನೀವು ಕೂಡ ಯಾರಿಗೆಲ್ಲ ಕೊಂಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ ಮನೇಲಿ ಮಾಡ್ಕೊಳ್ಳಿ. ಟೈಮ್ ಇಲ್ಲ ಅನ್ನೋರು ಅರುಣನ ಹತ್ರ ಆರ್ಡ್ರ್ ಪ್ಲೇಸ್ ಮಾಡಿ ತರಿಸ್ಕೊಳ್ಳಿ. ಈಗ ಮತ್ತೆ ಒಂಚೂರು ಇಂಗು, ಒಣಮೆಣ್ಸಿನ್ಕಾಯಿ, ಕರಿಬೇವು, ಸಾಸಿವೆ, ಶೇಂಗಾ ಎಲ್ಲ ಹಾಕಿ ಸ್ಟೋವೆಲ್ಲ ಆಫ್ ಮಾಡಿದ ನಂತರ ಈಗ ಪೌಡರ್ನ ಬೆರೆಸ್ತಾ ಹೋಗ್ತಾರೆ. ಪೂರ್ತಿ ಆ ಪುಡಿಗೆ ಎಷ್ಟು ಬೇಕು ಕಣ್ಣಳತೆಲೇ ಎಲ್ಲ ಗೊತ್ತಾಗುತ್ತೆ. ಸೊ ಇದಕ್ಕೆ ಆ ಒಗ್ಗರಣೆನ ಬೆರೆಸಿದಾಗ ನಿಮಗೆ ಪ್ಯಾಕೆಟಲ್ಲಿರುವಂಥ ಪೌಡರ್ ಸಿಗುತ್ತೆ. ಹೇಗನ್ನಿಸ್ತು ನಿಮಗೆ recipe? ಇಷ್ಟ ಆಯಿತಾ? ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅರುಣ ಅವರ ಇಡ್ಲಿ ಸಾಂಬಾರು ಪೌಡರ್, ಹಾಗೆ ಸಾಂಬಾರು ಪೌಡರ್ ನಮ್ಮ ದಾವಣಗೆರೆಯ ಆಥೆಂಟಿಕ್ ಸಾಂಬಾರು ಪೌಡರ್ ಕೂಡ ಇವಾಗ ಸಿಕ್ಕುತ್ತೆ. ಇದು ಬ್ಯಾಂಗ್ಳೂರು ಸಾಂಬಾರು ಪೌಡರು, ಒಂದು ದಾವಣಗೆರೆ ಸಾಂಬಾರು ಪೌಡರು, ಹಾಗೆ ಇದು rasam powder. Yes, rasam powder ನಾನು ಮರ್ತೆ ಈ ಸಲ ತೊಗೊಂಬಾರ್ದು, ನಿಮಗೆ ತೋರಿಸ್ತಾ ಇದ್ದೆ. ವೆರಿ ಟೇಸ್ಟಿ, ಅದರಲ್ಲಿ recipe ಕೂಡ ಇದೆ, ನಿಮಗೆ ನೋಡಿ ಮಾಡ್ಕೋಬೋದು ಕೂಡ. ವಾಂಗಿಬಾತ್ ಪೌಡರ್ ಈಗಷ್ಟೇ ನಾನು ಮಾಡಿ ತೋರಿಸಿದ್ನಲ್ಲ, ಅದೇ ವಾಂಗಿಬಾತ್ ಪೌಡರು. ಹಾಗೆ ಬಿಸಿಬೇಳೆಬಾತ್ ಪೌಡರು, ಅದು ಸೂಪರ್ಬಾಗಿದೆ. ಹಾಗೆ ಇದು ಗರಂ ಮಸಾಲ. ಗರಂ ಮಸಾಲ ಒಂದು ಸಲ ಕೊಟ್ಟಿದ್ದು ಅರುಣ, ನಿಜವಾಗ್ಲೂ ಇನ್ನೂ ಬಾಳಿಕೆ ಬರ್ತಾ ಇದೆ. Thank you for watching. Thank you.